ಎಲ್ಲ ದೇವರ ಮಕ್ಕಳಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಮುಂಜಾನೆ ವೇಳೆಯ ಪ್ರೀತಿಯ ವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ವಿಡಿಯೋ ಕಾಲ್ ಮೂಲಕವಾಗಿ, ವಿಡಿಯೋ ಮೂಲಕವಾಗಿ ದೇವರು ಈ ಮುಂಜಾನೆ ವೇಳೆ ನಿಮ್ಮನ್ನು ಸಂಧಿಸಲು ದೇವರು ಕೊಟ್ಟ ಮಹಾಕೃಪೆಗಾಗಿ ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಆಶೀರ್ವಾದಕ್ಕಾಗಿ ಒಂದು ವಾಗ್ದಾನದ ವಚನವನ್ನು ಹೇಳಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಎಲ್ಲ ಸಂತೋಷವಾಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯಾವಾಗಲೂ ಸಂತೋಷವಾಗಿರಿ, ಕರ್ತನಲ್ಲಿ ಸಂತೋಷವಾಗಿರಿ ಅಂತ ತಿರುಗಿ ನಾನು ನಿಮಗೆ ಹೇಳ್ತೇನೆ. ಮಾತ್ರವಲ್ಲದೆ ಪ್ರಿಯ ದೇವರ ಮಕ್ಕಳೇ, ಇವತ್ತು ನೀವು ಅನೇಕ ವಿಷಯದಲ್ಲಿ ಚಿಂತೆ ಮಾಡ್ತಾ ಇರ್ಬೋದು. ಒಂದು ವೇಳೆ ಹಣಕಾಸಿನ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ, ಆರೋಗ್ಯದ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ, ಕೆಲಸದ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ, ಅಥವಾ ಮಕ್ಕಳ ಎಜುಕೇಷನ್ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಅಥವಾ ಊಟ ಬಟ್ಟೆಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಅಥವಾ ಒಂದು ಪ್ರಮೋಷನ್ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಕೋರ್ಟ್ ಕೇಸುಗಳ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ, ಮಕ್ಕಳ ಒಂದು ಮದುವೆ ಕಾರ್ಯದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಕೆಲಸದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ದೇವರು ಒಂದು ವೇಳೆ ಸಾಲ ಮಾಡಿಕೊಂಡು ಸಾಲದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಶರೀರದಲ್ಲಿ ಯಾವುದೋ ಒಂದು ಅನಾರೋಗ್ಯ ಇದೆ ಅದರ ನಿಮಿತ್ತವಾಗಿ ಚಿಂತೆ ಮಾಡ್ತಾ ಇದ್ದೀರಾ. ಆದರೆ ದೇವರು ಇವತ್ತು ನಿಮ್ಮನ್ನು ನೋಡಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. 1 ಪೇತ್ರ 5ನೇ ಅಧ್ಯಾಯ ಅದರ 7ನೇ ವಚನ ಪ್ರಿಯ ದೇವರ ಮಕ್ಕಳೇ ಈ ರೀತಿಯಾಗಿ ಹೇಳ್ತದೆ, ನಿಮ್ಮ ಚಿಂತೆನೆಲ್ಲ ಆತನ ಮೇಲೆ ಹಾಕಿರಿ, ಆತ ನಿಮಗೋಸ್ಕರ ಚಿಂತಿಸ್ತಾನೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಹಲ್ಲೆಲೂಯಾ. ಹಾಗಾಗಿ ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಮ ಚಿಂತೆನೆಲ್ಲ ಏನು ಮಾಡಬೇಕು? ದೇವರ ಮೇಲೆ ಹಾಕುವಂಥವರಾಗಿರಬೇಕು. ಯಾಕೆಂದರೆ ದೇವರು ನಿಮಗಾಗಿ ಚಿಂತಿಸುವಂಥವರಾಗಿದ್ದಾರೆ. ಯೋಚನೆ ಮಾಡಿ ನೋಡಿ, ನಮಗಾಗಿ ಯಾರು ಚಿಂತೆ ಮಾಡ್ತಾರೆ? ಒಂದು ತಂದೆ ತಾಯಿಗಳು ಚಿಂತೆ ಮಾಡ್ತಾರಲ್ಲ, ಬೇರೆ ಯಾರು ಚಿಂತೆ ಮಾಡ್ತಾರೆ ನಮ್ಮ ಬಗ್ಗೆ? ಯಾರು ಚಿಂತೆ ಮಾಡೋಕ್ಕಾಗಲ್ಲ. ತಂದೆ ತಾಯಿಗಳೊಬ್ಬರೇ ನಮ್ಮ ಬಗ್ಗೆ ಚಿಂತೆ ಮಾಡೋದು. ಅಯ್ಯೋ ನನ್ನ ಮಗು ಹುಟ್ಟಿದೆ, ಮಗುವಿಗೆ ಸಮಯಕ್ಕೆ ಸರಿಯಾಗಿ ಹಾಲು ಕುಡಿಸಬೇಕು, ಹಸುವು ಇದೆ, ಮತ್ತು ಊಟ ಮಾಡಿಸ್ಬೇಕು, ಇನ್ನೂ ಸ್ವಲ್ಪ ಬೆಳೀತಾ ಒಳ್ಳೆ ಬಟ್ಟೆಗಳು ಕೊಡಬೇಕು, ಮತ್ತು ಎಜುಕೇಷನ್ ಕೊಡಬೇಕು, ಮದುವೆ ಮಾಡಿಸ್ಬೇಕು, ಈ ಥರವಾಗಿ ಮಕ್ಕಳಿಗೆ ನಾನು ಏನಾದರೂ ಮಾಡಿಡಬೇಕು ಅಂತೇಳಿ ತಂದೆ ತಾಯಿಗಳು ಚಿಂತೆ ಮಾಡ್ತಾರೆ. ಆದರೆ ಒಂದು ವೇಳೆ ಚಿಂತೆ ಮಾಡಿ ಅವ್ರ ಕೈಲಾದಷ್ಟು ನಮಗೆ ಹೆಲ್ಪ್ ಮಾಡ್ತಾರೆ. ಆದರೆ ಅವ್ರಿಗೆ ಕೆಲವು ಸಮಯದಲ್ಲಿ ತಂದೆ ತಾಯಿಗಳು ಬಡವರಾಗಿರ್ತಾರೆ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಆದರೆ ಚಿಂತೆ ಮಾಡ್ತಾರೆ, ಆಸೆ ಇರ್ತದೆ. ಆದರೂ ಅವರು ಖಂಡಿತವಾಗಲೂ ಅವ್ರ ಕೈಲಿ ಆದಷ್ಟು ತಂದೆ ತಾಯಿಗಳು ನಮಗೆ ತನ್ನ ಮಕ್ಕಳು ಚೆನ್ನಾಗಿರ್ಬೇಕಂತೇಳಿ ನೋಡಿ ನೋಡಿ ಮಾಡ್ತಾರಲ್ಲ, ಚಿಂತೆ ಮಾಡಿ. ಅದೇ ಥರ ದೇವರು ನಮಗೂ ಕೂಡ ಯಾರಾಗಿದ್ದಾರೆ? ಯೋಹಾನ ಸುವಾರ್ತೆ 1 ಹೇಳ್ತದೆ, ಯಾರ್ಯಾರು ಯೇಸುವನ್ನು ಹೃದಯದಲ್ಲಿ ಅಂಗೀಕರಿಸ್ಕೊಂಡು ಆತನ ಮೇಲೆ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟು. ಆಗ ದೇವರು ನಮಗೆ ತಂದೆಯಾದ ಮೇಲೆ, ನಾವು ಆತನ ಮಕ್ಕಳಾದ ಮೇಲೆ ನಮಗಾಗಿ ಯಾರು ಚಿಂತೆ ಮಾಡ್ತಾರೆ? ಈಗ ದೇವರೇ ಚಿಂತೆ ಮಾಡ್ತಾರೆ. ಆಮೇನ್, ಹಲ್ಲೆಲೂಯಾ, ಸ್ತೋತ್ರ. ನಾವು ಯೋಚನೆ ಮಾಡ್ಬೋದು, ನಾವು ನಂಬಿ ಆರಾಧಿಸುವ ದೇವರು, ಆಮೇನ್, ಆತ ನಮ್ಮನ್ನು ಹೆಂಗೋ ಮರೆತು ಬಿಟ್ಟು ಎಲ್ಲೋ ಒಂದು ಕಡೆ ಇರುವಂಥ ದೇವರಲ್ಲ. ಯಾವಾಗಲೂ 24 ಗಂಟೆ 24 ಅವರ್ಸ್, ವರ್ಷದ 365 ದಿನ ನನ್ನ ಸಂಗಡ ನಿಮ್ಮ ಸಂಗಡಲೇ ಇದ್ದು, ನಮ್ಮ ಜೊತೆಯಲ್ಲೇ ಇದ್ದು, ನಮಗೋಸ್ಕರವಾಗಿ ಚಿಂತೆ ಮಾಡಿ ಆ ದಿನಕ್ಕೆ, ಆ ಸಮಯಕ್ಕೆ, ಆ ಗಳಿಗೆಗೆ ಏನು ಮಾಡಬೇಕೋ ಅದನ್ನು ಖಂಡಿತವಾಗಲೂ ಮಾಡಿ ನಮ್ಮನ್ನು ಸಂತೋಷಪಡಿಸುವಂಥವರಾಗಿರ್ತಾರೆ. ಅದರಿಂದ ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನೀವು ಏನು ಮಾಡಬೇಕಂದ್ರೆ, ನೀವು ಯಾವುದೇ ಕಾರ್ಯಕ್ಕಾಗಿರಲಿ, ಕೆಲಸದ ವಿಷಯದಲ್ಲಿ, ಹಣಕಾಸು ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ, ಮುಂದಿನ ಭವಿಷ್ಯತ್ತಿನಲ್ಲಿ ಏನು ಮಾಡಬೇಕು, ನೀವು ಚಿಂತೆನೆಲ್ಲ ದೇವರ ಮೇಲೆ ಹಾಕ್ಬಿಟ್ಟು ನಿಶ್ಚಿಂತರಾಗಿರಿ. ದೇವ್ರ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸುತ್ತಾ, ದೇವರಿಗೆ ಇಷ್ಟವಾದ ಮಕ್ಕಳಾಗಿ ನಡ್ಕೊಳ್ತಾ, ದೇವರಿಗೆ ಸಂತೋಷವಾಗಿ ನಡ್ಕೊಂಡ್ರೆ ಖಂಡಿತವಾಗಲೂ ದೇವರು ನಿಮಗೆ ಆ ಸಮಯಕ್ಕೆ, ಆ ಕಾಲಕ್ಕೆ ಏನು ಕೊಡಬೇಕು ಖಂಡಿತ ದೇವರು ಕೊಟ್ಟು ನಿಮ್ಮನ್ನು ಆಶೀರ್ವಾದ ಮಾಡಿ ನಿಮ್ಮನ್ನು ಸಂತೋಷ ಪಡಿಸ್ತಾರೆ. ಹಲ್ಲೆಲೂಯಾ. ಅದರಿಂದ ನೀವು ಚಿಂತೆ ಮಾಡಬೇಡಿ. ಆಮೇನ್. ನೀವು ನಿಶ್ಚಿಂತರಾಗಿರಿ. ದೇವರು ನಿಮ್ಮನ್ನು ಈ ವಾಗ್ದಾನದ ಮೂಲಕ ಆಶೀರ್ವದಿಸ್ತಾರೆ. ಆಮೇನ್. God bless you. ನಮ್ಮ ಕಣ್ಗಳು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಚಿಂತೆ ಮಾಡಬೇಡಿ, ನಿಶ್ಚಿಂತರಾಗಿರಿ. ಕಣ್ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸಿದ ಒಳ್ಳೆ ತಂದೆಯಾದ ದೇವರೇ, ಮುಂಜಾನೆ ವೇಳೆ ಕೂಡ ಈ ವಿಡಿಯೋ ಕಾಲ್ ಮೂಲಕ ನಿನ್ನ ಮಕ್ಕಳನ್ನು ಸಂಧಿಸಲು, ಪ್ರಾರ್ಥಿಸಲು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಹೌದಪ್ಪ, ನಿನ್ನ ಮಕ್ಕಳು ಯಾರ್ಯಾರು ಯಾವ ಯಾವ ವಿಷಯದಲ್ಲಿ ಚಿಂತೆ ಮಾಡ್ತಾ ಇದ್ದಾರೆ ಸ್ವಾಮಿ, ಎಲ್ಲವನ್ನು ನೋಡುವ ಬಲ್ಲವಂತ ದೇವರು ನೀನಾಗಿದೆಯಪ್ಪ. ಇವತ್ತು ನಿನ್ನ ಮಕ್ಕಳು ಚಿಂತೆ ಮಾಡುವುದನ್ನು ನೋಡಿನೇ ಈ ವಾಕ್ಯವನ್ನು ಕೊಟ್ಟಿದೆಯಾ ಸ್ವಾಮಿ. ಹೌದು ದೇವರೇ, 1 ಪೇತ್ರ 2:5ರ ಪ್ರಕಾರವಾಗಿ, 5:7ರ ಪ್ರಕಾರವಾಗಿ ಸ್ವಾಮಿ, ನಿನ್ನ ಮಕ್ಕಳ ಎಲ್ಲ ಚಿಂತೆಗಳಿಂದ ಬಿಡುಗಡೆ ಕೊಡು. ಎಲ್ಲ ಚಿಂತೆಯನ್ನು ಕರ್ತನೆ, ಆ ಚಿಂತೆ ಮಾಡುವಂಥ ಕಾರ್ಯಗಳ ಮೇಲೆ ಅದ್ಭುತ ಮಾಡು, ಆಶೀರ್ವಾದ ಮಾಡು. ನಿನ್ನ ಅದ್ಭುತವಾದ ಕರಗಳನ್ನು ಚಾಚಿ ನಿನ್ನ ಮಕ್ಕಳನ್ನು ಕರ್ತನೆ ಆಶೀರ್ವದಿಸಿ, ನಿನ್ನ ಮಕ್ಕಳಿನ ಮುಂದೆ ಯಾರು ಚಿಂತೆ ಮಾಡಬಾರ್ದಪ್ಪ. ಎಲ್ಲ ನಿಶ್ಚಿಂತರಾಗಿ ಸಂತೋಷವಾಗಿರುವಂತೆ ಸಹಾಯ ಮಾಡು. ನಗು ನಗುತ್ತಾ ನೆಮ್ಮದಿಯಾಗಿ ಜೀವನ ಮಾಡುವಂತೆ ಕೃಪೆ ಮಾಡು ಅಪ್ಪ. ಆ ಸಮಯಕ್ಕೆ ಏನು ಬೇಕೋ ನಿನ್ನ ಮಕ್ಕಳಿಗೆ ಒದಗಿಸ್ಕೊಟ್ಟು ಆಶೀರ್ವದಿಸಿ ನಿನ್ನ ನಾಮ ಮಹಿಮೆಪಡಿಸಿಕೊಳ್ಳಬೇಕೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಂಬಿಕೆಯಿಂದ ಪ್ರಾರ್ಥಿಸಿಬೇಡ್ತೇನೆ ಜೀವವುಳ್ಳ ತಂದೆಯೇ, ಆಮೇನ್. Praise Lord. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯಾರು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಆಮೇನ್. ನಿಶ್ಚಿಂತರಾಗಿರಿ. ನಿಮ್ಮ ಚಿಂತೆನೆಲ್ಲ ದೇವ್ರ ಮೇಲೆ ಹಾಕಿರಿ, ದೇವರಿಗೆ ಒಪ್ಪಿಸ್ಕೊಡಿ. ದೇವರು ನಿಮಗಾಗಿ ಚಿಂತಿಸ್ತಾರೆ, ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಆಮೇನ್. Praise Lord. ನಾವು ಮುಂದಿನ ನಾಳೆ ವಿಡಿಯೋದಲ್ಲಿ ಸಂಧಿಸೋಣ. ಅಲ್ಲಿವರೆಗೂ ದೇವರು ನಿಮ್ಮ ಸಂಗಡ ಇರ್ತಾರೆ. ಶಾಂತಿದಾಯಕನಾದ ದೇವರು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಲಿ. ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ದೇವರ ಅನ್ಯೋನ್ಯತೆಯು, ತಂದೆಯಾದ ದೇವರ ಪ್ರೀತಿಯು ನಿಮ್ಮೆಲ್ಲರೊಂದಿಗೂ ಸದಾಕಾಲ ಇರಲಿ. ಆಮೇನ್. God bless you. Praise Lord.